ಇಂದು ರಜೆ ಇದ್ದಿದ್ದರಿಂದ ನನ್ನ ಮಗನೊಂದಿಗೆ ನಾನು ನಮ್ಮ ಏರಿಯಾದ ಸುತ್ತಮುತ್ತ ಇದ್ದಂತಹ ರಸ್ತೆ ಬದಿಯಲ್ಲಿ ಮತ್ತು ಸರ್ಕಾರಿ ಒಡೆತನಕ್ಕೆ ಒಳಪಟ್ಟಂತಹ ಭೂಮಿಯಲ್ಲಿ ಮೇ ಫ್ಲವರ್, ಕತ್ತಿ ಹೂವು ಅಂತ ಹೇಳ್ತೀವಿ. ಮದುವೆ ಮನೆಗೆ ಇದರ ಹೂಗಳನ್ನು ಮೊದಲು ತೋರಣವಾಗಿ ಬಳಸ್ತಾಯಿದ್ರು, ಹಾಗೆ ಅಲಂಕಾರಕ್ಕೆ ಬಳಸ್ತಾಯಿದ್ರು. ಆ ಆ ಹೂವು ಈಗ ಮೇನಲ್ಲಿ, ಅಂದರೆ ಅದು ಮೇ ಫ್ಲವರ್ ಅಂತಲೇ ಕರೀತಾರೆ. ಆದರೆ ಏಪ್ರಿಲ್ನಲ್ಲೇ ಅದು ಹೂವಿನ ಹರ್ಬಾಟ ತುಂಬ ಜಾಸ್ತಿ ಇರುತ್ತೆ. ರಸ್ತೆ ಬದಿಯಲ್ಲಿ ಒಂಥರ ಕಣ್ಣಿಗೆ ಮುದವನ್ನು ಕೊಡುವಂತಹ, ಮನಸ್ಸಿಗೆ ಮುದವನ್ನು, ಅಂದರೆ ಮುಂಜಾನೆ ಆದ್ದರಿಂದ ಕತ್ತಿ ಮರ ಅಂತ ಕೂಡ ಹೇಳ್ತಾರೆ. ಇದರ ಕಾಯಿಗಳು ಕತ್ತಿಯ ರೀತಿಯಲ್ಲಿರುತ್ತೆ, ಹಾಗಾಗಿ ಇದಕ್ಕೆ ಕತ್ತಿ ಮರ ಅಂತ ಕೂಡ ಹೇಳ್ತಾರೆ. ಈ ಹೂವನ್ನು ನಮ್ಮ ಅಂದರೆ ಮದುವೆ, ಇದು ಮದುವೆ ಲಗ್ನ ಅಂತ ಹೇಳ್ತಾರೆ ಆ ಸೀಸನ್ನಲ್ಲಿ. ಹಿಂದೆ ಈ ಹೂಗಳನ್ನು ಮದುವೆ ಚಪ್ಪರಕ್ಕೆ, ಮನೆ ಮತ್ತು ಮದುವೆ ಮನೆಯಲ್ಲಿ ನಡೀತಕ್ಕಂಥ ಚಪ್ಪರಗಳಿಗೆಲ್ಲ ಅಲಂಕಾರವಾಗಿ ಇದನ್ನು ಬಳಸ್ತಾಯಿದ್ರು. ನಾವು ಪುಟ್ಟವರಿದ್ದಾಗ ಇದ್ರ ಜೊತೆ ಆಟ ಆಡ್ತಿದ್ವಿ. ನೋಡಿ, ಎಲೆ ಅಂತೂ ತುಂಬ ಚೆನ್ನಾಗಿದೆ. ಹೂವು ಎಲೆ ಒಂದು ಸಣ್ಣ ಸಣ್ಣ ಎಲೆಗಳನ್ನು ಹೊಂದಿದ್ದು, ಮತ್ತು ಹೂವಿನಲ್ಲಿ ಒಂದು ಹೂವಿಗೆ ಮಾತ್ರ ವಿಶೇಷವಾದ ಅಲಂಕಾರ ಕಂಡುಬರುತ್ತೆ. ಇನ್ನು ಉಳಿದ ನಾಲ್ಕು ಪಟಲಗಳು ಒಂದೇ ಥರದಲ್ಲಿರುತ್ತೆ. ಮತ್ತು ಹರಳಿದ ಮೇಲೆ ಅದು ಸುರುಟಿ ರೂಪದಲ್ಲಿ ಸುತ್ತಕೊಂಡಿರುತ್ತೆ. ಮೊಗ್ಗಾಗಿದ್ದಾಗ ಅದು ತೆರೆದುಕೊಂಡಿರುತ್ತೆ. ನೋಡಿ, ಎಷ್ಟು ಚಂದದ ಹೂವು ಅಂದರೆ ನಿಜಕ್ಕೂ ಹತ್ರದಿಂದ ಅದನ್ನು ನೋಡಿದ್ರೆ ನೋಡಿ ಎಷ್ಟು ಚೆನ್ನಾಗಿದೆ. ಒಂದು ಹೂವಿನ ಪಟಲಕ್ಕೆ ಮಾತ್ರ ಅಲಂಕಾರ ಇರುತ್ತೆ. ಆ ಇದ್ರ ಮಧ್ಯ ಕೇಸರಗಳನ್ನೆಲ್ಲ ನಾವು ಕೋಳಿ ಜ ಕೋಳಿ ಜಗಳ ಅಂಥೇಳಿ ಆಡ್ತಾಯಿದ್ವಿ. ಅದನ್ನು ಅದರ ಬಗ್ಗೆ ಇನ್ನೊಂದಷ್ಟು ಮಾಹಿತಿಯನ್ನು ನಿಮಗೆ ಕೊಡ್ತೇನೆ. ಇದು ಹಸಿರ ಆವೃತವಾಗಿರುತ್ತೆ ಅದರ ದೇಟು ಕೆಳಗಡೆಯಿಂದ, ಅದರ ಒಳಗಡೆಯಿಂದ ಈ ರೀತಿ ತೆರೆದುಕೊಳ್ಳುತ್ತೆ ಹೂವು. ನೋಡಲಿಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮೇ ಫ್ಲವರ್ ಅಂತ ಅಂದರೆ ಮೇ ಪೂರ ಇರುತ್ತೆ, ಮೇ ತಿಂಗಳು ಪೂರ ಇದು ಜೂನ್ವರೆಗೂ ಕಂಟಿನ್ಯೂ ಆಗುತ್ತೆ. ಹಾಗಾಗಿ ಮೇ ಫ್ಲವರನ್ನು ಹೆಸರಿಟ್ಟಿರಬಹುದು. ಆದರೆ ಇದರ ಆರಂಭ ಮಾತ್ರ ಏಪ್ರಿಲ್ನಲ್ಲೇ ಆರಂಭ ಆಗುತ್ತೆ. ನೋಡಲಿಕ್ಕಂತೂ ರಸ್ತೆ ಬದಿಗಳಲ್ಲಿ ಮತ್ತು ಕೆ ಸಾಲು ಮರಗಳಾಗಿ ಕೂಡ ಇದನ್ನು ನೆಡ್ತಾರೆ. ಎಲ್ಲೆಡೆ ಕಂಡುಬರುತ್ತೆ. ಮುತ್ತುಗದ ಮರದ ರೀತಿಯಲ್ಲಿ ಎಲ್ಲೆಡೆ ಹೂವು ಹರಳಿ ನಿಂತಿರೋದನ್ನು ನೋಡೋದೇ ಒಂದು ಚೆಂದ. ನನಗಂತೂ ತುಂಬ ಖುಷಿಯಾಯಿತು. ನಾನಂತೂ ತುಂಬ ಮುಂಜಾನೆಯೇ ಬಂದಿದ್ದರಿಂದ ಅದನ್ನು ನೋಡಿ ಆಸ್ವಾದಿಸಿದೆ. ಒಂದಷ್ಟು ಹೂವುಗಳನ್ನು ಕೂಡ ಬಿಡಿಸ್ಕೊಂಡು ಬಂದೆ ಅಲಂಕಾರ ಮಾಡೋಣ ಅಂಥೇಳಿ. ನಾನು ಬಿದ್ದ ಹೂಗಳನ್ನೇ ತಗೊಂಡೆ ಅಲಂಕಾರಕ್ಕೆ. ಅದೊಂಥರ ಅದರ ಪುಂಕೇಸರುಗಳೆಲ್ಲ ಬಿದ್ದೋದ್ಮೇಲೆ ಕೆಳಗಡೆ ಉಳ್ತಕ್ಕಂಥ ದೇಟ್ ಇದೆಯಲ್ಲ, ಅದು ಒಂದು ರೀತಿ ನಕ್ಷತ್ರಾಕಾರದಲ್ಲಿತ್ತು. ಅದನ್ನೇನಾದರೂ ಫ್ಲವರ್ ಬಕ್ ಡಿಸೈನಿಗೆ ಬಳಸ್ಕೊಬೋದು, ರಂಗೋಲಿ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಎತ್ಕೊಂಡು ಬಂದೆ. ನೋಡಿ ಎಷ್ಟು ಚಂದದ, ಒಳಗಡೆ ಕೆಂಪು, ಹಿಂದೆ ಅರಿಶಿನ, ಮತ್ತು ಅದು ಒಂದು ಆರಂಭದಲ್ಲಿ ಹಸಿರಾಗಿರುತ್ತೆ. ಮತ್ತು ಆ ಮಾರ್ಗ ಮಧ್ಯದಲ್ಲಿ ನನಗೆ ಈ ಹೂ ಕೂಡ ಸಿಕ್ತು. ಸದ್ಯ ಇಂದು ಭೇಟಿಯಾದ ಹೂಗಳ ಪಟ್ಟಿಯಲ್ಲಿ ಇದು ಕೂಡ ಸೇರ್ಪಡೆ ಆಗುತ್ತೆ. ನೋಡಲಿಕ್ಕೆ ತುಂಬ ಪುಟ್ಟ ಹೂವು, ನಾವು ಅದನ್ನು ಶೂಟ್ ಮಾಡು ತುಂಬ ಝೂಮಲ್ಲಿ ಅದನ್ನು ಶೂಟ್ ಮಾಡಿದ್ದೀವಿ. ನೋಡಿ ಅದರ ರೇಖೆಗಳು, ಅಂದರೆ ಪುಟ್ಟ ಹೂವು, ಅಂದರೆ ಇದು ಸರ್ಕಾರಿ ಒಡೆತನಕ್ಕೆ ಸೇರಿದ ಭೂಮಿ ಆದ್ದರಿಂದ ಇಲ್ಲಿ ಸಾಕಷ್ಟು ಮಾವು ಇತ್ತು. ನಾವು ಇದನ್ನೇನು ನೋಡಿ ಖುಷಿಪಟ್ವಿ ತುಂಬ. ಆದರೆ ಇಲ್ಲಿ ಸರಿಯಾದ ವ್ಯವಸ್ಥೆ ಆಗಿಲ್ಲ, ಅವುಗಳಿಗೆ ಗೊಬ್ಬರವನ್ನಾಗಲಿ ಏನೇನೂ ಹಾಕಿಲ್ಲ. ಅದಂತೂ ತುಂಬ ಬೇಸರದ ಸಂಗತಿ. ಇಲ್ಲೊಂದು ಪುಟ್ಟ ಮೊಗ್ಗು ನೋಡಿ ಈ ಥರ ಇತ್ತು ಗಿಡ. ಹೂವು ಆಗ್ತಾನೆ ಅಂದರೆ ಸೂರ್ಯೋ ಸೂರ್ಯೋದಯಕ್ಕೆ ಅಂದರೆ ಸೂರ್ಯನ ಆಗಮನಕ್ಕೆ ಕಾಯ್ತಾ ಇದೆ. ಕೆಲವೊಂದು ಹೂಗಳು ಅರಳೋದು ಸೂರ್ಯ ಸೂರ್ಯೋದಯದ ನಂತರ. ಹಾಗಾಗಿ ಈ ಹೂಗಳು ಇನ್ನೂ ಮೊಗ್ಗ ರೀತಿಯಲ್ಲೇ ಇತ್ತು. ನಾವು ಹೋಗಿದ್ದಾಗ ಒಂದು ಏಳು ಗಂಟೆ ಏಳುವರೆ ಅನಿಸುತ್ತೆ. ನೋಡಿ ಈ ಹೂವು ಟಬಬಿಯ ಅನಿಸುತ್ತೆ. ಈ ಹೂವಿನ ಮರದಲ್ಲಿ ಒಂದು ಸಣ್ಣದ ಹುಳು ತನ್ನದೇ ಆದ ರೀತಿಯಲ್ಲಿ ಶಬ್ದ ಮಾಡ್ತಾ ಇತ್ತು. ಅದನ್ನು ಕೂಡ ನಿಮ್ಮೊಂದಿಗೆ ಹಂಚ್ಕೋತೀನಿ ಒಂದೆರಡು ನಿಮಿಷ. ಅದರ ಆ ಝೀ ಅನ್ನೋ ಸೌಂಡ್ ಇದೆಯಲ್ಲ, ಅದೊಂಥರ ಆ ಸಂದರ್ಭವನ್ನು ಒಂಥರ ಖುಷಿ ಕೊಡ್ತಾಯಿತ್ತು ನೋಡಲಿಕ್ಕೆ. ಮತ್ತು ಅದನ್ನು ನಾನು ಎಲ್ಲೂ ಕೇಳಿಲ್ಲ, ಆ ಥರದ ಚಂದದ ಒಂದು ಪ್ರಕೃತಿಯೊಂದಿಗಿನ ಆ ಏನೋ ಒಂದು ಮೆಸೇಜನ್ನು ಅದು ಕೊಡ್ತಾ ಇದೆ ಅಂತ ಅನ್ನಿಸ್ತಾ ಇತ್ತು. ನೋಡಿ ಇದೇ ಮರ, ಅದು ಎರಡು ಮರನೂ ಅದೇ ಅನಿಸುತ್ತೆ. ಅದೊಂಥರ ಝೀ ಅಂತ ಝೀರುಂಡೆ ಥರ ಸೌಂಡ್ ಮಾಡ್ತಾಯಿತ್ತು. ಇದೊಂದು ಒಳ್ಳೆಯ ಪ್ರದೇಶ. ಇಲ್ಲಿ ಇನ್ನೂ ಇದು ಸರ್ಕಾರಿ ಭೂಮಿ ಆದ್ದರಿಂದ ಇದನ್ನು ಯಾರೂ ಅಂದರೆ ಟಿ ನರಸೀಪುರ ರೋಡ್ಗೆ ಸೇರ್ಪಟ್ಟಿದೆ ಮೈಸೂರಿಂದ. ಹಾಗಾಗಿ ಇಲ್ಲಿ ಯಾವುದಾದ್ರೂ ಒಂದೊಳ್ಳೆಯ ಅಭಿವೃದ್ಧಿ ಪೂರಕವಾದಂತಹ ಸ ಅಂದರೆ ಸಾರ್ವಜನಿಕರಿಗೆ ಬೇಕಾಗೋ ರೀತಿಯಲ್ಲಿ ಆ ಪ್ರದೇಶವನ್ನು ಬಳಸ್ಕೊಳ್ಳೋದಕ್ಕಾಗಿ ಅದನ್ನು ಬಿಟ್ಟಿದ್ದಾರೆ ಅನಿಸುತ್ತೆ. ಇಲ್ಲ ಅಂದರೆ ಈ ರಾಜಕಾರಣಿಗಳು ಏನು ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಾರೆ ಇದು ಸರ್ಕಾರಿ ಸ್ವತ್ತು. ಹಾಗಾಗಿ ಇಲ್ಲಿ ಏನೂ ಅಂಥ ಕೆಲಸಗಳು ನಡೆದಿಲ್ಲ. ಯಾರೂ ತಮ್ಮ ಒಡೆತನಕ್ಕೆ ತಗೊಂಡು ಅದರಲ್ಲಿ ಅಭಿವೃದ್ಧಿ ಮಾಡಿ ಗಿಡಗಳಿಗೆ ಒಂದಷ್ಟು ಗೊಬ್ಬರ ಹಾಕಿ, ಮಾವಿದೆ, ತುಂಬ ಮಾವಿದೆ, ಅದನ್ನು ಯಾರೂ ಉತ್ತಮ ರೀತಿಯಲ್ಲಿ ಬಳಸಿಲ್ಲ. ಇಲ್ಲೊಂದು ಪುಟ್ಟ ಹೂವು, ತುಂಬ ಪುಟ್ಟ ಹೂವು, ನಾವು ಝೂಮಲ್ಲಿ ತೆಗೆದಿರೋದು. ಸದ್ಯಕ್ಕೆ ಮಳೆಗಾಲವಾದ್ರಿಂದ ಒಂದಷ್ಟು ಹೂಗಳು ಅಲ್ಲಲ್ಲಿ ಅರಳಿತ್ತು, ಅದನ್ನು ತಗೊಂಡೆ. ಮತ್ತು ರಾಣಿ ಪುಷ್ಪ ಆ ಸರ್ಕಾರಿ ಒಡೆತನದ ಬೇಲಿ ಹಾಕಿದಾರಲ್ಲ ಅಲ್ಲೆಲ್ಲ ಹಬ್ಕೊಂಡಿದೆ. ಈ ಹೂಗಳೆಲ್ಲ ಹಾಗೆ ಹಬ್ಕೊಂಡಿರೋಂಥ ಒಂಥರ ರಕ್ಷಾ ಕವಚ ಮತ್ತು ಆಕರ್ಷಣೀಯ ಸೊಬಗನ್ನು ನೀಡ್ತಕ್ಕಂಥ ಈ ರಾಣಿ ಪುಷ್ಪ ಇತ್ತು. ನಾನು ಇದನ್ನು ಕಿರೀಟದ ರೀತಿ ಬಳಸ್ಕೊಳ್ಳಿಕ್ಕೆ ಅಂದ್ಬಿಟ್ಟು ತಂದೆ. ನೋಡಿ ಈ ಥರ ಮಾಡಿ ಇಟ್ಟೆ. ನೋಡಿ ತುಂಬ ಚೆನ್ನಾಗಿದೆ. ಅದು ಶೂಟ್ ಮಾಡೋಷ್ಟ್ರೊಳಗೆ ನನಗೆ ಇದೇ ಹೊರಟೋಗಿತ್ತು, ವೀಡಿಯೋದು ಬ್ಯಾಟ್ರಿ ಲೋ ಆಗಿತ್ತು. ಮತ್ತು ನಾನು ತಂದಂಥ ಹೂಗಳನ್ನು ಸ್ಪಾಂಜ್ ತಂದಿದ್ದೆ ನಾನು, ಇಕೆಬಾನಾಗೆ ಬಳಸ್ಕೊಳ್ಳೋಣ ಅಂತ. ಆದರೆ ಈ ಹೂಗಳು ಇನ್ನಷ್ಟು ಕಾಲ ತಾಜಾ ಆಗಿರಲಿ ಅನ್ನೋ ಕಾರಣಕ್ಕೆ ಈಗ ನಾವು ಕಿತ್ತಿಟ್ಟರೆ ಬಾಡೋಗುತ್ತೆ. ಈ ಸ್ಪಾಂಜಲ್ಲಿ ವಾಟ್ರ್ ಇರೋದ್ರಿಂದ ಹೆಚ್ಚು ಕಾಲ ಇರುತ್ತೆ ಅಂಥೇಳಿ ಸ್ಪಾಂಜ್ಗೆ ಮೇ ಫ್ಲವರ್ನೆಲ್ಲ ಅಲಂಕಾರ ಮಾಡಿದೆ. ನೋಡಲಿಕ್ಕೆ ಒಂಥರ ಖುಷಿಯನ್ನು ಕೊಡ್ತು. ಮತ್ತು ನಾನು ಆ ನಕ್ಷತ್ರಾಕಾರದನ್ನ ನಾನು ಅಲ್ಲೇ ಗೆಸ್ ಮಾಡಿದೆ, ಇದನ್ನು ಈ ಥರ ಬಳಸ್ಕೊಳ್ಳೋಣ ಅಂಥೇಳಿ. ಅದರ ಪಟಲಗಳನ್ನು ಕೇಸರಿ ಮತ್ತು ಅಂದರೆ ಹೆಚ್ಚು ಸಮಯ ಹಾಕಿ ಬಾಡಿ ಬಿದ್ದಂಥ ಹೂವುಗಳು ಕೇಸರಿ ಹೂಗಳು. ನನ್ನ ಗಿಡದಲ್ಲಿ ಕಿತ್ತಿದ್ದು ಕೆಂಪಾಗಿತ್ತು. ಹಾಗಾಗಿ ಈ ಎರಡೂ ಕಾಂಬಿನೇಷನಲ್ಲಿ ಒಂದು ಪುಷ್ಪರಂಗೋಲಿಯನ್ನು ಬಿಡಿಸೋಣ ಅಂಥೇಳಿ ಸಿದ್ಧ ಮಾಡಿದೆ. ನೋಡಿ ಎಷ್ಟು ಚಂದದ ಹೂವು. ಅದು ನಕ್ಷತ್ರಾಕಾರದಲ್ಲಿರ್ತಕ್ಕಂಥ ಆ ಪಟಲ ಅಂತೂ ನೋಡಲಿಕ್ಕಂತೂ ತುಂಬ ಖುಷಿ ಕೊಡ್ತು ನನಗೆ. ನೋಡಿ ಎಷ್ಟು ಚಂದದ, ನಾವು ಬಯಸೋದೇ ಇಲ್ಲ, ಎಲ್ಲೋ ಬಿದ್ದು ಮಳೆಯಲ್ಲಿ ತೊಯ್ದು ಅಂದರೆ ಗಿಡಕ್ಕೆ ಗೊಬ್ಬರವಾಗ್ತಾಯಿತ್ತು. ಭೂಮಿನಲ್ಲಿ ಅದೇ ಭೂಮಿಗೆ ಗೊಬ್ಬರ ಖಂಡಿತ ಆಗುತ್ತೆ. ಆದರೆ ನಮ್ಮ ಮಾನ ನಮ್ಮ ಕಲೆಗೆ ನಮ್ಮ ಕೈಗೆ ಅದು ಸಿಕ್ಕಿ ಅದಕ್ಕೊಂದು ಬೆಲೆ ಖಂಡಿತ ಸಿಕ್ತು ಅಂತ ಅಂದ್ಕೊಂಡೆ. ನನಗಂತೂ ತುಂಬ ಖುಷಿ ಆಯಿತು ಇದನ್ನು ನೋಡಿ. ಮತ್ತು ನಾನು ಇದನ್ನು ಉರುಳಿ ಅಲಂಕಾರಕ್ಕೂ ಅದರ ಪಟಲಗಳನ್ನೆಲ್ಲ ಅದಕ್ಕೆ ಅಲಂಕಾರ ಮಾಡಿದೆ. ಮತ್ತು ಸ್ಟೂಗಳನ್ನು ಮಧ್ಯೆ ಇಟ್ಟು ನಾನು ಅದು ಮಾಡಬೇಕಾದ್ರೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಮತ್ತು ಪುಟ್ಟ ಪುಟ್ಟ ಪಟಲಗಳ ಅಲ್ಲಲ್ಲೇ ಬಿಟ್ಕೋತಾ ಹೋಯಿತು. ಅದನ್ನೆಲ್ಲ ಸುತ್ತ ಇಟ್ಟು ಹುರುಳಿಗೂ ಕೂಡ ಇದನ್ನು ಅಲಂಕಾರ ಮಾಡಿದೆ. ಇವತ್ತೆಲ್ಲ ಮೇ ಫ್ಲವರನ್ನ ವಿಶೇಷವಾಗಿತ್ತು. ನಾನಂತೂ ತುಂಬ ತುಂಬ ಖುಷಿಪಟ್ಟೆ. ಮುಂಜಾನೆ ದಿನ ನನಗೆ ತುಂಬ ಖುಷಿ ಕೊಡ್ತು. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿ ತರುವೆ.